ಏನಾಯ್ತು ಸರ್ ಬರ್ಬೇಕಾದ್ರೆ ಪ್ರಾಪರ್ ಆಗಿ?
ಇಡಿಯ ನೀನಲ್ಲೇ ತಗೊಂಡೈತಲ್ಲ.
ಸರ್, ಬೈಕಲ್ಲಿ ಪಾಪು ಕರ್ಕೊ ಬರ್ತಾಯಿದ್ದೆ madduru ಹಾಸ್ಪಿಟ್ಲಿಂದ mandya ಹಾಸ್ಪಿಟ್ಲಿಗೆ. ಈ ಸ್ವರ್ಣಸಂದ್ರ ಅಂತ ಪೊಲೀಸ್ನವ್ರು ತಡೆದ್ರು. ಸರ್, ಪಾಪು ಹಿಂಗೆ ನಾಯಿ ಕಚ್ಬಿಟ್ಟೈತೆ, ಹಿಂಗೆ ಬಿಡಿ ಸರ್ ಅಂತಂದರು. ಒಬ್ಬರು ಪೊಲೀಸರು ಬಿಟ್ಟರು, ಇನ್ನೊಬ್ರು ಯಾರೋ ಕಾರಣ ಹಿಂಗೆ ತಿರ್ಗಿ ಅಷ್ಟು ಮುಂದಕ್ಕೆ ಹೋದ್ಮೇಲೆ ಕೈ ಅಡ್ಡ ಹಾಕಿದ್ರು. ಅಡ್ಡ ಹಾಕ್ತಿಡ್ಕೆ ನಾನು ಏನು ಮಾಡಿದೆ, ಸರ್ ಇಲ್ಲ ಹೋಗ್ಬೇಕು ಅಂತಂದರು. ಇನ್ನು ಪಕ್ಕದಲ್ಲೇ ಟೆಂಪೋ ಬರ್ತಾಯಿತ್ತು.
ಹಲೋ ಮೇಡಮ್, ಬೈಟ್ ಹಾಕ್ತಾಯಿದ್ದೀನಿ
ಟೆಂಪೋ ಬಂದದ್ದು ಏನಾಯಿತು, ಟೆಂಪೋ ಬಂದು ಏನಾಯ್ತು, ನನ್ನ ತಮ್ಮನ ಹೆಂಡ್ತಿನೂ ಪಾಪುನೂ ಸ್ವಲ್ಪ ರೈಟ್ ಸೈಡ್ಗೆ ಆದಂಗೆ ಬಿದ್ದರು, ನಾನು ಸ್ವಲ್ಪ ಲೆಫ್ಟ್ ಸೈಡ್ಗೆ ಆದಂಗೆ ಬಿದ್ದೆ.
ಗೀತಾ.
ಹಾಗೆ ತಲೆ ಮೇಲೆ ಕ್ಯಾಂಟ್ರ್ ಹತ್ಬಿಡ್ತು ತ ಪಾಪ ಪಾಪು ತಲೆ ಮೇಲೆ. ಈ ಪೊಲೀಸ್ನವ್ರು ಇಲ್ಲದೆ ಹೋಗಿದ್ರೆ ನಮ್ಮ ಪಾಡಿಗೆ ನಾವು ಹೋಗ್ತಿದ್ದೋ, ಏನೂ ಆಗ್ತಿರ್ಲಿಲ್ಲ. ಪೊಲೀಸವ್ರು ಅಡ್ಡ ಹಾಕೋದಕ್ಕೆ ಕಾರಣ ಸರ್ ಇದೆಲ್ಲ.
ಅಂದ್ರೆ ಗಾಡಿ ಹಿಡ್ಕೊಂಡು ಎಳದ್ರ ಏನು ಅಂತ ಹೇಳಿ
ಗಾಡಿ ಗಾಡಿ ಒಬ್ಬರು ಗಾಡಿ ಹಿಂಗೆ ಟಚ್ ಮಾಡಿದ್ರು, ಇನ್ನೊಬ್ಬರು ಹೋಗಪ್ಪ ಆಯ್ತು ಹೋಗಪ್ಪ ಪಾಪ ಅಂದ್ರೆ ಹೋಗಪ್ಪ ಅಂತಂದರು.
ಹೋಗಿದ್ರು ಅನ್ಸುತ್ತೆ ಮೋಸ್ಟ್ಲಿ.
ಒಬ್ರು ಹಿಡ್ಕೊಂಡು ಹಿಂಗೆ ಟಚ್ ಮಾಡಿದ್ರು ಗಾಡಿನ. ಅವ್ರು ಯಾರು ಒಂದು ಸರಿ ನಂಗೂ ನೋಡಿಲ್ಲ.
ಒಂದು ಬೈಟ್ ಹಾಕ್ಸ್ತೀನಿ, ಬೈಟ್ ಬೈಟ್
ಅವ್ರು ಪೊಲೀಸವ್ರೇನು ಅಡ್ಡ ಹಾಕಿಲ್ಲ ಅಂದರೆ ಪಾಪುಗೆ ಏನೂ ಆಗ್ತಿರಲಿಲ್ಲ, ನಮಗೂ ಏನೂ ಆಗ್ತಿರಲಿಲ್ಲ.
ಸಸ್ಪೆಂಡ್ ಮಾಡ್ತೀವಿ ಅಂತ ಎಸ್ ಪಿ
ಅಂದ್ರೆ ಆ, ಪಾಪು ಅವಾಗ ಅವಾಗ ಉಸಿರಾಡ್ತಿತ್ತ ಏನಂತ ಬಿದ್ದಿಡ?
ಇಲ್ಲ, ಅಲ್ಲಿ ಹೊಡೆದ ಪಾಪುಗೆ ಆಕ್ಸಿಡೆಂಟ್ ಆದಕ್ಕೆ ಒಬ್ಬರು ಪೊಲೀಸ್ನವರು ಬಂದು ಸ್ವಲ್ಪ ಹೆಲ್ಪ್ ಮಾಡಿಲ್ಲ ಸರ್.
ಹಾ.
ಪೊಲೀಸರು ಆ ಕಡೆ ಒಬ್ಬ ಈ ಕಡೆ ಒಬ್ಬ ಆ ಕಡೆ ಈ ಕಡೆ ಒಬ್ಬ ಹೋಯ್ತವ್ರೆ. ಇದೇನಾ ಸರ್ ಪೊಲೀಸವ್ರು ಮಾಡೋದು? ಪೊಲೀಸರು ಆ ಕಡೆ ಒಬ್ರು ಈ ಕಡೆ ಒಬ್ಬರು ಹೋಗ್ತಾರೆ. ಆಮೇಲೆ
ಏನನ್ಸುತ್ತೆ ಸರ್ ಈ ಪೊಲೀಸರು ನಡೆ ನೋಡಿದ್ರೆ ಈ ಥರ ಎಲ್ಲ
ಸರ್, ಅಡ್ಡಾಕಿದ್ದು ಒಂದು ಪ್ರಾಬ್ಲಮ್ಮು,
ಸರ್ ಎಲ್ಲ ಪೊಲೀಸರೆಲ್ಲ ದಂಧೆ ಆಗ್ಬಿಟ್ಟೆ ಸರ್.
ಬೇಜವಾಬ್ದಾರಿತನ?
ಜವಾಬ್ದಾರಿತನ.
ಇದೊಂದು ಜವಾಬ್ದಾರಿತನ. ಆಮೇಲೆ ದಂಡ ದುಡ್ಡು ದಂಧೆ, ಸರ್ಕಾರದಿಂದ ಸಂಬಳ ಕೊಡಲ್ವೇನೋ ಅವ್ರಿಗೆ? ಬರೀ ದುಡ್ಡು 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 ಅಂತಾರೆ ಸರ್. ಇಲ್ಲೇ ಅಂತಲ್ಲ ಸರ್, ಎಲ್ಲ ಎಲ್ಲ ಪೊಲೀಸ್ನವರು ಅದೇ ಸರ್.
ಅಡ್ಡಾಕೋದು, ಈಸ್ ಕೊಟ್ಟಿದ್ದು ಈಸ್ಕೊಳ್ಳೋದು, ಸೈಡ್ಗೆ ಹೋಗೋದು.
ಯಾರೋ ಒಬ್ಬೊಬ್ರು ಇರ್ತಾರೆ, ಇವರು ನೂರು ರೂಪಾಯಿ ಕೊಡಿ, ಇನ್ನೂ ಐನೂರು ರೂಪಾಯಿ ಕೊಡಿ, ಸಾವಿರ ರೂಪಾಯಿ ಕೊಡಿ, ಈಗ ನಾವು ಹತ್ತು ಲಕ್ಷ ಕೊಟ್ರು ಸರ್ ಈ ಪಾಪು ಕರ್ಕೊಬರ್ಬೇಕಾಗುತ್ತೆ ಸರ್. ಈಗ ಅವ್ರ ಹಾಂ ಪ್ರಾಣ ಹೊಂಟೋದು ಈಗ ಹತ್ತು ಲಕ್ಷ ಐವತ್ತು ಲಕ್ಷನೂ ಕೊಡ್ತೀನಿ ಸರ್, ನಮ್ಮ ಪಾಪು ಪ್ರಾಣ ತಗೊಂಡ್ಕೊಳ್ಳಿ ಸರ್ ಅವ್ರಿಗೆ.
ಒಂದು ಮಗು ಪ್ರಾಣ ಹೊಟ್ಟೋಯ್ತಲ್ಲ ಸರ್ ಇವತ್ತು.
ಆ ಕಡೆ ಈ ಕಡೆ ಸರ್ ಪೊಲೀಸ್ನವರು ಅವ್ರೇನು ಕಳ್ಳರ ಸರ್ ಅವರು? ಏನೋ ಆಕ್ಸಿಡೆಂಟ್ ಆದಮೇಲೆ ಪೊಲೀಸರು ಹೆಲ್ಪ್ ಮಾಡಬೇಕು. ಯಾರು ಆಟೋದನೋ ಅಪ್ಪ ಪುಣ್ಯಾತ್ಮ ಯಾರಪ್ಪ ಅಣ್ಣ ಹತ್ತಣ್ಣ ಹತ್ತಣ್ಣ ಆಟೋದನ್ ಬಂದಣ್ಣ. ಆಟೋದವ್ರು ಆಟೋದವ್ರಿಗಿರೋಷ್ಟು ಇದುವೇ ಪೊಲೀಸವ್ರಿಗೆ ಇಲ್ವೋ ಐತಲ್ಲ ಸರ್.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಚಿಕ್ಕ ಮಗು ಸರ್, ಎಷ್ಟು ಕನ್ಸು
ಇಲ್ಲಿ ಮಾಮೂಲಿ
ಚಿಕ್ಕ ಮಗು ಮೂರು
ಕಟ್ ಎಷ್ಟು ಕನ್ಸು
ಆಸ್ಪತ್ರೆ ಮುಂದೆಗಡೆ
ಮೂರು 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 ವರ್ಷದ ಪಾಪು ಅಣ್ಣ,
ಕಟ್ಟಿರ್ತಾರೆ ಅವ್ರು, ಇನ್ನೂ ಸಹ ಕಾಲೇಜು ಸೇರಿಸಿಲ್ಲ ಅಂತಂದ್ರು,
ಪಬ್ಲಿಕ್ ಮುಗಿದ ಮೇಲೆ ಕ್ಯಾನ್ ಕ್ಯಾಂಟ್ರ್
ಮೂರು ವರ್ಷದ ಪಾಪು ಅಣ್ಣ.
ಏನೆಲ್ಲ ಕನ್ಸು ಕಟ್ತಾರೆ.
ಹತ್ಬಿಟ್ಟಿತ್ತು.
ಹಾಂ
ಇಲ್ಲೇ ಇದ್ದೀನಿ
ಸರಿ ಅಣ್ಣ, ಅವ್ರಿಗೆ ಏನಾದರೂ ಇದು ಶಿಕ್ಷೆ ಆಗಂಗೆ ಇದು ಮಾಡೋಣ ಅವ್ರು ಪೊಲೀಸ್ನವ್ರಿಗೆ.
ಓಕೆ, ನಿಮ್ಮ ಹೆಸರು ಸರ್?
ಭಾಸ್ಕರ್ ಗೌಡ
ಅಂದ್ರೆ ನಿಮಗೆ ತಮ್ಮ ಮಗಳಾಗ್ಬೇಕಾ ಸರ್?
ಏನಾಗಬೇಕು ಸರ್?
ತಮ್ಮನ ಮಗಳು ನಮಗೆ, ನಮ್ಗೆ ತಮ್ಮನ ಮಗಳು.
ದೊಡ್ಡಪ್ಪ.